ಸಣ್ಣದಾಗಿ ಒಂದು ಗೃಹೋದ್ಯಮದ ತರ ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ಇವತ್ತಿಗೆ ಇದೊಂದು ಇಷ್ಟು ದೊಡ್ಡ ರೂಪ, ಇಷ್ಟು ದೊಡ್ಡ ಒಂದು ಸಂಸ್ಥೆಯಾಗಿ, ಮಿಲ್ಲೆಕ್ಸ್ ಅನ್ನೋ ದೊಡ್ಡ ಬ್ರ್ಯಾಂಡ್ ಆಗಿ, ಅದರೊಳಗೂ ನಮ್ಮ ಈ ಮಿಲ್ಲೆಕ್ಸ್ ಚೂರ್ಣಂ ಅಂತಕ್ಕಂಥದ್ದು ಸಖತ್ ಫೇಮಸ್ ಆಗ್ಬಿಟ್ಟಿದೆ. ಇದರಲ್ಲಿ ನಾವು 9 ಸಿರಿಧಾನ್ಯಗಳು ಮತ್ತೆ ಇತರೆ ಮೊಳಕೆ ಕಟ್ಟಿದ ಕಾಳುಗಳ ಜೊತೆಗೆ ಡ್ರೈ ಫ್ರೂಟ್ಸ್ ಮತ್ತೆ ಒಮೆಗಾ 3 ಫ್ಯಾಟಿ ಆಸಿಡ್ ಕಂಟೆಂಟ್ ಜಾಸ್ತಿ ಇರ್ತಕ್ಕಂಥ ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಮಕಾನಾ ಸೀಡ್ಸ್ ಗೊತ್ತಿರ್ಬೋದಲ್ಲ, ಲೋಟಸ್ ಸೀಡ್ಸ್ ಅಂತ ಹೇಳ್ತಾರೆ ಅದನ್ನ.
ಹೌದು ಹೌದು ಹೌದು, ಲೋಟಸ್ ಸೀಡ್ಸ್.
ಸಿರಿಧಾನ್ಯಗಳು ಅಂತ ಬಂದ್ರೆ ನವಣೆ, ಕೊರಲೆ, ಅರಕ, ಸಾಮೆ, ಉದಲು, ಬಿಳಿಜೋಳ, ಸಜ್ಜೆ, ರಾಗಿ ಇವನ್ನೆಲ್ಲ ಯೂಸ್ ಮಾಡಿದ್ವಿ. ಜೊತೆಗೆ ಇದರಲ್ಲಿ ಆರೋಗ್ಯ ಅಮೃತ ಚೂರ್ಣ ಅಂತ ಒಂದಿರುತ್ತೆ. 18 ವಿಶೇಷ ಗಿಡಮೂಲಿಕೆಗಳು, ಅಶ್ವಗಂಧ, ಶತಾವರಿ, ಈ ತರ 18 ಗಿಡಮೂಲಿಕೆಗಳನ್ನ ಹಾಕಿ ಒಳ್ಳೆ ಫಾರ್ಮುಲೇಷನ್ ಇಂದ ಮಾಡಿರುವಂತ ಒಂದು ಆರೋಗ್ಯ ಅಮೃತ ಚೂರ್ಣ. ಅದೆರಡನ್ನೂ ಮಿಕ್ಸ್ ಮಾಡಿ ಗಂಜಿ ರೂಪದಲ್ಲಿ ಕುಡಿಯುವಂಥದ್ದು. ಇದು ಔಷಧಿ ಅಲ್ಲ, ಇದು ಉತ್ತಮವಾದ ಆಹಾರ ಅಂತ ಹೇಳ್ತೀನಿ ನಾನು. ಒಂದು ನಾಡ್ನುಡಿ ಇದೆ, ಉತ್ತಮವಾದ ಆಹಾರವೇ ನಿಜವಾದ ಔಷಧಿ ಅಂತ. ಹಾಗೆ ಉತ್ತಮವಾದ ಆಹಾರವನ್ನು ನಾವು ತಯಾರು ಮಾಡಿದ್ವಿ, ಅದು ಔಷಧಿ ರೀತಿಯಾಗಿ ಕೆಲಸ ಮಾಡ್ತಾ ಇದೆ.
ಮೈಕೈಯೆಲ್ಲ ನೋವು, ನಡಿಲಿಕ್ಕೆಲ್ಲ ಆಗ್ತಾ ಇರ್ಲಿಲ್ಲ, ಕೂಡ್ಲಿಕ್ಕಾಗಲ್ಲ, ಏಳ್ಲಿಕ್ಕಾಗಲ್ಲ, ತುಂಬಾ ತೊಂದರೆಗಳೆಲ್ಲ ಅನುಭವಿಸಿದೆ. ಮಿಲೆಕ್ಸ್ ಅನ್ನೋದೊಂದು ಇದೆ, ಅದನ್ನ ತಗೊಳ್ಳಿ, ಅದರಿಂದ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ತಗೊಂಡಾಗ ಏನಾಯ್ತು ಅಂದ್ರೆ ಬರ್ತಾ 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 ದಿನ ದಿನಕ್ಕೂ ಒಂಥರ ಉಲ್ಲಾಸ ಬಂತು, ಬಹಳ ಚೆನ್ನಾಗಾಯ್ತು. ನಂಗೆ ಇದರಿಂದ ತುಂಬಾ ಅನುಕೂಲತೆ ಅಂತ ಕಂಡಂಗೆ ಕಾಣ್ತು. ಆದ್ರೆ ಈ ಚೂರ್ಣ ಅನ್ನೋದನ್ನು ತಗೊಂಡ ಮೇಲೆ ನನಗೆ ಕೆಮ್ಮ, ಶೀತ, ವಾತ, ನೆಗಡಿ, ಮೈಕೈ ನೋವು, ಗ್ಯಾಸ್ಟ್ರಿಕ್, ಎಸಿಡಿಟಿ ಇದೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಕಾಯಿಲೆಗಳು ನನಗೆ ಗುಣ ಆದಂಗೆ ಕಾಣ್ತದೆ. ಚೆನ್ನಾಗಿ ನನಗೆ ಇದರಿಂದ ಅನುಕೂಲತೆಗಳು ಆಗಿದೆ.
ನನಗೆ 10 ತಿಂಗಳು ಮಗು ಇದೆ. ಡಾಕ್ಟರ್ ನನಗೆ ಕೆಂಪಕ್ಕಿ, ರಾಗಿ, ಬಾದಾಮಿ, ಗೋಡಂಬಿ ಇವೆಲ್ಲ ಹುರಿದ್ಬಿಟ್ಟು ಸರಿ ರೂಪದಲ್ಲಿ ಮಾಡಿ ತಿನ್ಸಕ್ ಹೇಳಿದ್ರು. ಆದ್ರೆ ನನ್ನ ಮಗು ಅಷ್ಟು ಇಷ್ಟಪಟ್ಟು ತಿನ್ಲಿಲ್ಲ. ಮಿಲ್ಲೆಕ್ಸ್ ಮದರ್ ರೂಟ್ನ ತಿನ್ಸಕ್ ಸ್ಟಾರ್ಟ್ ಮಾಡ್ದಾಗ್ಲಿಂದ ನನ್ನ ಮಗು ತುಂಬಾ ಆಕ್ಟಿವ್ ಆಗಿದೆ, ಚೆನ್ನಾಗಿ ನಿದ್ದೆ ಮಾಡುತ್ತೆ, ಸೊ ಹಠ ಮಾಡಲ್ಲ, ತುಂಬಾ ಲವಲವಿಕೆಯಿಂದ ಇರುತ್ತೆ. ಹಾಗಾಗಿ ನಂಗೆ ತುಂಬಾ ಖುಷಿಯಾಗಿದೆ.
ಇವಾಗ ಎಲ್ಲಿ ನೋಡಿದ್ರೂ ಕೂಡ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ತುಂಬಾ ಜನಕ್ಕೆ ಡಯಾಬಿಟೀಸ್, ಆರ್ಥ್ರೈಟಿಸ್, ಸೋರಿಯಾಸಿಸ್, ಅಸ್ತಮಾ ಹೀಗೆ ಅನೇಕ ಆರೋಗ್ಯ ಸಮಸ್ಯೆಗಳು. ಹಿಂದಿನ ಕಾಲದಲ್ಲಿ ಇಷ್ಟು ಆರೋಗ್ಯ ಸಮಸ್ಯೆ ಇರಲಿಲ್ಲ. ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಫುಡ್ ಇಂದ ಹಿಡಿದು ಬೆಳೆಯೋ ತರಕಾರಿ, ಹಣ್ಣು, ದವಸೆ, ಧಾನ್ಯ ಎಲ್ಲ ಕೂಡ ಅಡಲ್ಟ್ರೇಟೆಡ್ ಆಗ್ಬಿಟ್ಟಿದೆ. ಅಂದ್ರೆ ಕೆಮಿಕಲ್ ಮಿಶ್ರಿತ ಆಹಾರ ಆಗ್ಬಿಟ್ಟಿದೆ. ಇದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತ ಪೌಷ್ಟಿಕಾಂಶಗಳು ದೊರಕ್ತಾನೇ ಇಲ್ಲ. ಹೆಚ್ಚು ಕೆಮಿಕಲ್ ಅಂಶ ನಮ್ಮ ದೇಹಕ್ಕೆ ಸೇರ್ಕೊಂಡು ನಮ್ಮ ಆರೋಗ್ಯದ ಇಮ್ಯೂನ್ ಸಿಸ್ಟಮ್ ಹಾಳು ಮಾಡ್ತಾ ಇದೆ. ನಾನು ನ್ಯೂಟ್ರಿಷನಿಸ್ಟ್ ಆಗಿ ಸಲಹೆ ಕೊಡೋದೇನೆಂದ್ರೆ ಹೆಚ್ಚು ಸಿರಿಧಾನ್ಯಗಳಿರುವಂತಹ ಆಹಾರ, ಸೊಪ್ಪು, ತರಕಾರಿ, ಮೊಳಕೆ ಕಟ್ಟಿರೋ ಕಾಳುಗಳನ್ನು ಬಳಸಿ ಅಂತ ಹೇಳ್ತೀನಿ. ಸಿರಿಧಾನ್ಯಗಳು ಕಡಿಮೆ ಗ್ಲೈಸಮಿಕ್ ಇಂಡೆಕ್ಸ್ ಹೊಂದಿದ್ದು ಮಧುಮೇಹವನ್ನು ತಡೆಗಟ್ಟುವುದರ ಜೊತೆಗೆ ಅಯನ್, ಜಿಂಕ್, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ನಂತಹ ಖನಿಜಗಳ ಉತ್ತಮ ಮೂಲವಾಗಿದೆ. ಸಿರಿಧಾನ್ಯಗಳು ಗ್ಲುಟಿನ್ ಮುಕ್ತವಾಗಿದ್ದು ಕರುಳಿನ ಸಮಸ್ಯೆ ಮತ್ತು ಜೀರ್ಣಶಕ್ತಿಯ ಸಂಬಂಧಿತ ಕಾಯಿಲೆಯ ರೋಗಿಗಳಿಗೆ ಸಹಕಾರಿಯಾಗಿದೆ. ಮಾರಣಾಂತಿಕ ಕಾಯಿಲೆಗಳಂತಹ ಕ್ಯಾನ್ಸರ್, ಅಧಿಕ ಕೊಲೆಸ್ಟ್ರಾಲ್ ಮತ್ತು ಹೃದಯಕ್ಕೆ ಸಂಬಂಧಿತ ರೋಗಗಳನ್ನು ತಡೆಗಟ್ಟುವಲ್ಲಿ ಸಿರಿಧಾನ್ಯಗಳು ಪ್ರಯೋಜನಕಾರಿ ಪರಿಣಾಮವನ್ನು ಹೊಂದಿದೆ. ಹಾಗಾಗಿ ನಾನು ನನ್ನ ಪೇಷಂಟ್ಸ್ಗಳಿಗೆ ಮಿಲ್ಲೆಕ್ಸ್ ಚೂರ್ಣಂ ತೆಗೆದುಕೊಳ್ಳೋಕೆ ಹೇಳ್ತೀನಿ. ಯಾಕಂದ್ರೆ ಅದರಲ್ಲಿ 9 ಸಿರಿಧಾನ್ಯಗಳ ಜೊತೆಗೆ ಇತರ 21 ಪ್ರಮುಖ ಏಕದಳ ಹಾಗೂ ದ್ವಿದಳ ಧಾನ್ಯಗಳು ಜೊತೆಗೆ ಅಶ್ವಗಂಧ, ಶತಾವರಿ, ತ್ರಿಫಲ, ಗೋಕ್ಷುರದಂತಹ 18 ಆಯುರ್ವೇದ ಗಿಡಮೂಲಿಕೆಗಳನ್ನು ಹೊಂದಿದೆ. 2 ವರ್ಷ ಮಕ್ಕಳಿಂದ ದೊಡ್ಡವರ ತನಕ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹಾಗೆಯೇ ಪದೇ ಪದೇ ಬರೋ ಶೀತ, ಕೆಮ್ಮು, ನೆಗಡಿ, ಜ್ವರದಿಂದ ದೂರವಿರಬಹುದು.